ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Madhwanavami, ಮಾಘಶುದ್ಧ ನವಮಿಗೆ Madhwanavami ಎಂಬುದಾಗಿ ಕರೆಯುತ್ತಾರೆ. ಭಗವಂತನ ಆಜ್ಞೆಯಂತೆ ಭೂಮಿಯಲ್ಲಿ ಅವತಾರ ಮಾಡಿ madhwacharyaರು ಎಂಬ ಹೆಸರಿನಿಂದ ಪ್ರಸಿದ್ಧರಾಗಿದ್ದಾರೆ. ಆ madhwacharyaರು ದುರ್ಮತಗಳನ್ನು ಖಂಡನ ಮಾಡಿ ಅನಾದಿ ಕಾಲದಿಂದ ಸಿದ್ಧವಾದ ಯಾವ ವೈಷ್ಣವ ಸಿದ್ಧಾಂತ ಇದೆಯೋ ಆ ವೈಷ್ಣವ ಸಿದ್ಧಾಂತವನ್ನು ಪುನಃ ಪ್ರತಿಷ್ಠಾಪನೆಯನ್ನು ಮಾಡಿದರು. ಮಾಡಿ ಕೊನೆಗೆ ಎಲ್ಲ ದೇವತೆಗಳು ಬಂದು ಪ್ರಾರ್ಥನೆಯನ್ನು ಮಾಡಿದಾಗ ಆಗ ಅನಂತಾಸನ ದೇವಸ್ಥಾನ, ಆ ದೇವಸ್ಥಾನದಲ್ಲಿ ಐತರೇಯ ಭಾಷ್ಯವನ್ನು, ಐತರೇಯ ಉಪನಿಷತ್ತನ್ನು ಪಾಠ ಹೇಳಬೇಕಾದಾಗ ಆಗ ಪುಷ್ಪವೃಷ್ಟಿಯನ್ನು ಮಾಡಿದಾಗ ಶ್ರೀಮದಾಚಾರ್ಯರು ಬದರಿಕಾಶ್ರಮಕ್ಕೆ ಅಲ್ಲಿ ಹೋದರು. ಆದರೆ ಒಂದು ರೂಪದಿಂದ ಇಲ್ಲಿದ್ದಾರೆ. ಅದೃಶ್ಯ ರೂಪ್ಯಪೀಠೇಸ್ತಿ ದೃಶ್ಯಸ್ತು ಬದರೀತಟೇ ಅಂತ ವಚನಾನುಸಾರವಾಗಿ ಶ್ರೀಮದಾಚಾರ್ಯರು ಆ ರಜತಪೀಠಪುರದಲ್ಲಿ ಆ ಅನಂತೇಶ್ವರ ದೇವಸ್ಥಾನದಲ್ಲಿ ಅಲ್ಲಿ ಅದೃಶ್ಯರಾಗಿ ಇದ್ದಾರೆ. ದೃಶ್ಯರಾಗಿ ವೇದವ್ಯಾಸ ದೇವರ ಹತ್ರ ಪಾಠವನ್ನು ಹೇಳಿಸ್ಕೊಳ್ತಾ ಇದ್ದಾರೆ. ಹಾಗೆ ಅಂತಹ ದಿನ ಬದರಿಕಾಶ್ರಮಕ್ಕೆ ಅದೃಶ್ಯರಾಗಿ ಹೋದ ದಿನ ಮಾಘಶುದ್ಧ ನವಮಿ. ಇವತ್ತಿನ ದಿನ ನಾವೇನು ಮಾಡಬೇಕು ಅಂದರೆ ಆ ವಾಯುದೇವರ ಪ್ರೀತಿಗಾಗಿ, ಅವರ ಅನುಗ್ರಹವನ್ನು ಪಡೆಯುವುದಕ್ಕಾಗಿ ಮಧ್ವವಿಜಯ ಪಾರಾಯಣ, ನಾರಾಯಣ ಪಂಡಿತಾಚಾರ್ಯರು ಶ್ರೀಮದ್ ಆಚಾರ್ಯರ ಚರಿತ್ರೆಯನ್ನು ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಅಂತಹ ಮಧ್ವವಿಜಯದ ಪಾರಾಯಣವನ್ನು ಮತ್ತು ವಾಯುದೇವರ ಸ್ತೋತ್ರಗಳಿವೆ, ಆ ಎಲ್ಲ ಸ್ತೋತ್ರಗಳನ್ನು, ಪವಮಾನ ಇತ್ಯಾದಿ ಬಲಿತಾ ಸೂಕ್ತ, ವೇದ ಮಂತ್ರಗಳನ್ನು ಇವೆಲ್ಲವನ್ನು ಪಾರಾಯಣ ಮಾಡಿ ವಾಯುದೇವರ ಅನುಗ್ರಹವನ್ನು ಸಂಪಾದನೆ ಮಾಡಬೇಕು. ಅಷ್ಟೇ ಅಲ್ಲದೇನೆ ಶ್ರೀಮದ್ ಆಚಾರ್ಯರು ಬರೆದಿರುವಂತಹ ಗ್ರಂಥಗಳು, ಸರ್ವಮೂಲ ಗ್ರಂಥಗಳು, ಈ ಗ್ರಂಥಗಳ ಪಾರಾಯಣವನ್ನು ಮಾಡಬೇಕು. ಮತ್ತು ಇವತ್ತಿನ ದಿನ ಮಧ್ವ ನವಮಿಯ ದಿನ ನಾವು ಎಲ್ಲರೂ ಒಂದೊಂದು ಪ್ರತಿಜ್ಞೆಯನ್ನು ಮಾಡಬೇಕು. ಇವತ್ತಿನಿಂದ ಹಿಡಿದುಕೊಂಡು ಒಂದು ವರ್ಷದವರೆಗೆ ಮತ್ತು ಮುಂದಿನ ಮಧ್ವನವಮಿ ಬರೋದರವರೆಗೆ ನಾನು ಒಂದು ಗ್ರಂಥವನ್ನು, ಶ್ರೀಮದಾಚಾರ್ಯರು ಬರೆದಿರ್ತಕ್ಕಂಥ ಸರ್ವಮೂಲ ಗ್ರಂಥಗಳಲ್ಲಿ ಒಂದು ಗ್ರಂಥವನ್ನು ನಾನು ಅಧ್ಯಯನವನ್ನು ಮಾಡ್ತೇನೆ, ಶ್ರವಣವನ್ನು ಮಾಡ್ತೇನೆ, ಯಥಾಯೋಗ್ಯವಾಗಿ ನಾನು ಅದನ್ನು ಅಧ್ಯಯನವನ್ನು ಮಾಡ್ತೇನೆ ಅಂತ ಈ ರೀತಿಯಾಗಿ ನಾವೆಲ್ಲರೂ ದೀಕ್ಷೆಯನ್ನು ಪಡೆದು ಆ ಶ್ರೀಮದಾಚಾರ್ಯರಿಗೆ ಪ್ರೀತಿಯಾಗುವಂತಹ ಕಾರ್ಯಗಳನ್ನು ಮಾಡುವಂತಹ ದಿನ ಇವತ್ತು. ಈ ವಿಧವಾದ ದಿನವನ್ನು ನಮ್ಮ ಪೂರ್ವಜರು ಎಲ್ಲರೂ ಬಹಳ ವರ್ಷಗಳಿಂದ ಶ್ರೀಮದಾಚಾರ್ಯರು ಬದರಿಕಾಶ್ರಮಕ್ಕೆ ಹೋದ ನಂತರದಲ್ಲಿ ವರ್ಷದಿಂದ ಪ್ರಾರಂಭ ಮಾಡಿ ಇಲ್ಲಿಯವರೆಗೂ ಎಲ್ಲ ಮಠಾಧಿಪತಿಗಳು ಮತ್ತು ಎಲ್ಲರೂ ಈ ವಿಧವಾಗಿ ಆರಾಧನೆಯನ್ನು ಮಾಡ್ತಾ ಬಂದಿದ್ದಾರೆ. ಶ್ರೀಮದಾಚಾರ್ಯರ ಆರಾಧನೆಯನ್ನು, Madhwanavami ಆಚರಣೆಯನ್ನು ಮಾಡ್ತಾ ಬಂದಿದ್ದಾರೆ. ಅದರ ದಾಖಲೆಗಳು ಕೂಡ ನಮಗೆ ಸಿಗುತ್ತದೆ. ನಮ್ಮ ಮಾಧ್ವರಲ್ಲಿ ಎಲ್ಲರೂ ಇದನ್ನು ಆಚರಣೆ ಮಾಡ್ತಾ ಬಂದಿದ್ದಾರೆ. ಅಷ್ಟೇ ಅಲ್ಲ, ಮಾಧ್ವರಲ್ಲದೇ ಇದ್ದವರು ಕೂಡ ಇದನ್ನು ಆಚರಣೆ ಮಾಡಿದ್ದು ನಮಗೆ ದಾಖಲೆ ಸಿಗುತ್ತದೆ. ಮತ್ತು ಆಗಿನ ಕಾಲದ ಸರ್ಕಾರಗಳು ಅವರೂ ಕೂಡ ರಜಾದಿನವನ್ನಾಗಿ ಘೋಷಿಸ್ತಾ ಇದ್ದರು. Madhwanavami ದಿನ ರಜಾದಿನ, ಅವತ್ತು ಎಲ್ಲರೂ ಇದನ್ನು ಆಚರಣೆ ಮಾಡಿ ಎಂಬುದಾಗಿ ರಜಾದಿನವನ್ನಾಗಿ ಘೋಷಿಸ್ತಾ ಇದ್ದರು.
ಮತ್ತು ಬೇರೆ ಬೇರೆ ದೇವಸ್ಥಾನಗಳು, ಮಾಧ್ವರ ಅಧೀನದಲ್ಲಿ ಇಲ್ಲದೇ ಇರುವಂತಹ ಅನೇಕ ದೇವಸ್ಥಾನಗಳು, ಬೇಲೂರು ಚೆನ್ನಕೇಶವ ಇರ್ಬೋದು, ಅಥವಾ ತಿರುಪತಿ ವೆಂಕಟೇಶ ಇರ್ಬೋದು, ಅಥವಾ ಮೇಲುಕೋಟೆಯಲ್ಲಿರ್ಬೋದು, ಹೀಗೆ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಶ್ರೀಮದ್ ಆಚಾರ್ಯರ ಆರಾಧನೆಯನ್ನು ಮಾಡ್ತಾಯಿದ್ರು. Madhwanavami ಆಚರಣೆಯನ್ನು ಎಲ್ಲ ಕಡೆಗೆ ಮಾಡ್ತಾಯಿದ್ರು. ಹಾಗಾಗಿ ನಮ್ಮ ಪೂರ್ವಜರು ಎಲ್ಲರೂ ಮಾಡ್ತಾ ಬಂದಿದ್ದಾರೆ. ಅಂತಹ ಆರಾಧನೆಯನ್ನು ನಾವು ಕೂಡ ಮಾಡೋಣ, ಮಾಡಿ ಶ್ರೀಮದಾಚಾರ್ಯರ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.